ಕನ್ನಡ ನಾಡಿನ ಕರಾವಳಿ.
ಹಾಯ್, ಹಲೋ, ನಮಸ್ಕಾರ. ನಾನು ನಿಮ್ಮ RK Kundapura. ಈಗ ನಾನು ಡ್ರೋನ್ ಶೂಟಲ್ಲಿ ನಿಮಗೆ ಕಾಣ್ತಾ ಇರೋದು ನಮ್ಮ ಉಡುಪಿ ಸಂತೆಕಟ್ಟೆಯಲ್ಲಿ ನಡೆಯುತ್ತಿರುವ ಅಂಡರ್ ಪಾಸ್ ಕಾಮಗಾರಿ. ಎಲ್ಲರಿಗೂ ಗೊತ್ತಿದೆ, ಉಡುಪಿಗೆ ಹೋದಾಗ ನಿಮ್ಗೆ ಇದು ದೃಶ್ಯ ಕಾಣೋದು ಸಹಜ. ಈ ಒಂದು ಎಷ್ಟು ಹದಗೆಡಿಸಿದ್ದಾರೆ ಅಂತ ಹೇಳಿದರೆ, ಆವಾಗಲೇ 22 ಕೋಟಿ ವೆಚ್ಚದಲ್ಲಿ ಅದ್ಭುತವಾಗಿ ರಸ್ತೆ ಮಾಡ್ತೇವೆ ಅಂತ ಹೇಳಿ ಇಂಥ ಒಂದು ಕೆಟ್ಟ ಕೆಟ್ಟ ರಸ್ತೆಯನ್ನು ನಮಗೆ ಕೊಡ್ತಿರೋದು NHAI. ಈ ನಮ್ಮ ಕುಂದಾಪುರ ಮತ್ತು ಉಡುಪಿಗೆ ಯಾವುದಾದ್ರು ಕನ್ಸ್ಟ್ರಕ್ಷನ್ ಬಂದರೆ, ಈವನ್ ಮಂಗಳೂರಿಗೂ ಸೇರಿ ಯಾವುದಾದ್ರೂ ಕನ್ಸ್ಟ್ರಕ್ಷನ್ ಬಂದರೆ, ಅದೊಂದು 10 ವರ್ಷಗಳ ಕಾಲ ಆ ಕಾಮಗಾರಿ ನಡೆಯದಿದ್ದರೆ ಆ ಕಾಮಗಾರಿಗೆ ಮರ್ಯಾದೆಯೇ ಇಲ್ಲ ಅಂತ ನನಗನ್ನಿಸ್ತಾ ಇದೆ. ಯಾಕಂದರೆ ಯಾವ ಕಾಮಗಾರಿ ಬಂದರೂ ಅದನ್ನು ಒಂದು ವ್ಯವಸ್ಥಿತವಾಗಿ ಮಾಡುವಲ್ಲಿ ನಮ್ಮ MLAಗಳಾಗಿರ್ಬೋದು, MPಗಳಾಗಿರ್ಬೋದು ಅಸಡ್ಡೆತನ ತೋರಿಸಿರುವುದು ನಮ್ಮ ಉಡುಪಿ ಮಂಗಳೂರರಿಗೆ ನಾಚಿಕೆ ಪಡುವಂಥ ಪರಿಸ್ಥಿತಿ ಆಯಿತು. ಆ ಪಂಪ್ವೆಲ್ ಫ್ಲೈಓವರನ್ನು ಎಷ್ಟೋ ವರ್ಷ ತಗೊಂಡು ಹೀಗೇ ಮಾಡಿದರು. ಬಾಯ್ ಬಾಯ್.
ದೇವರೆಲ್ಲರಿಗೂ ಒಳ್ಳೇದ್ ಮಾಡ್ಲಿ. ಎಷ್ಟು ಒಳ್ಳೇದ್ ಮಾಡ್ಲಿ ಅಂದ್ರೆ ಇನ್ನೊಬ್ಬರ ಬಗ್ಗೆ ಕೆಟ್ಟದ ಆಲೋಚನೆ ಮಾಡ್ಲಿಕ್ಕೆ ನಮ್ಗೆ ಯಾರಿಗೂ ಸಮಯ ಸಿಕ್ಕದೆ ಇರಲಿ.